ನಮಸ್ತೆ ಎಲ್ಲರಿಗೂ. ಈ ಭಾನುವಾರ ಒಂದು ಲಿಕ್ವಿಡ್ಡು ಲಿಕ್ವಿಡ್ಡು ಅಂದರೆ ಇದು ಅನ್ಕಳ್ದೇ ಕೊಡ್ತಾ ಇರೋ ಲಿಕ್ವಿಡ್ಡು ಯಾವುದು ಅಂತ ಹೇಳ್ತೀನಿ, ವಿಡಿಯೋ ಪೂರ್ತಿ ನೋಡಿ. ಇವಾಗ ಸ್ವಲ್ಪ ಗಾರ್ಡನ್ ಅಪ್ಡೇಟ್ ಕೊಟ್ಕೊಂಡು ಆಮೇಲೆ ನೋಡಿಸ್ತೀನಿ. ಇದು ದೇವಗಣಗ್ಲೆ ಗಿಡ. ಇದನ್ನು ನಾನು ಇಷ್ಟು ದಪ್ಪ ಮೇಲೆ ಕಾಣಿಸ್ತಾ ಇದ್ದಿಲ್ಲ ಅಂತ ಸ್ಟೆಮ್ ತಂದಿಟ್ಟಿದ್ದು. ಹೋದ ವರ್ಷ ರಿಪಾಟ್ ಮಾಡ್ಕೊಂಡ್ಮೇಲೆ ಹೂವು ಚೆನ್ನಾಗಿ ಬಿಟ್ಟಿತ್ತು. ಈ ವರ್ಷವೂ ಹೂವು ಆಗ್ತಾಯಿದೆ. ಇನ್ನು ಮುಂದಿನ ವರ್ಷಕ್ಕೆ ಒಂದು ಸರಿ ರಿಪಾಟ್ ಮಾಡಬೇಕು. ಇದು ನಾನು ಎಲೆಗಳೆಲ್ಲ ಎಲೆಗಳೆಲ್ಲ ತೆಗೆದಾಗ ಹಾಲು ಬಂದಿರುತ್ತಲ್ಲ, ಅದು ಅದ್ರ ಮೇಲೆ ಹಂಗೆ ಬೀರೋದು, ಅದು ಮಿಲಿಬಗ್ಸು ಅದು ಏನೂ ಅಲ್ಲ. ಆಮೇಲೆ ಇದು ಲಕ್ಷ್ಮಣ ಫಲ. ಇನ್ನು ಅದಕ್ಕೆ ಬಿಲಿಬಗ್ ಜಾಸ್ತಿ ಇತ್ತು, ಎಲ್ಲ ಕ್ಲೀನ್ ಮಾಡಿ ಒಂದು ಕವರ್ ಕಟ್ಟಿದ್ದೀನಿ. ಆಮೇಲೆ ಇಲ್ಲೊಂದು ರೆಡಿ ಆಗ್ತಿದ್ದಂಗೆ ಐತೆ ಇದು. ಈ ಅದು ರೆಡಿ ಆದರೆ ಈ ಸರಿ ಎರಡನೇ ಹಣ್ಣು ಅದು. ಆಮೇಲೆ ಇಲ್ಲಿಂದ ಗಿಡಗಳು ಸಾರಿ ಇಲ್ಲಿ ನಾನು ಗಿಡಗಳು ನೋಡಿಸ್ಕೊಂಡು ಹಂಗೆ ನಿಮ್ಮ ಜೊತೆ ಯಾವ್ಯಾವ ಗಿಡ ಯಾವ ಥರ ಇದೆ ಅಂತ ನೋಡಿಸ್ಕೊಂಡು ಹೋಗ್ತೀನಿ. ಆದಷ್ಟು ನಾನು ಗಿಡಗಳ ಪರಿಚಯ ನಿಮಗೆ ಇವತ್ತು ಮಾಡ್ತಾಯಿದ್ದೀನಿ. ಇಲ್ಲಿ ಜೀನಿಯಾ ಒಣಗಿರೋದು ಬೀಜ ಸುಮ್ಮನೆ ಉದುರಿಸ್ಬಿಟ್ಟಿದೆ. ಹಾಕಿದ ಕೈ ಸುಮ್ಮನೆ ಇರಲ್ಲಲ್ವ, ಆ ಬೀಜ ಹಾಕಿರೋದು ಆಗಲೇ ಎಲ್ಲ ಸಸಿಗಳು ಬರ್ತಾಯಿದ್ದಾವೆ. ಜೀನಿಯಾ ಅಂತೂ ಬೇಗನೆ ಬರುತ್ತೆ. ಇದು ಬಾಳೆ ಗಿಡ, ಕಸಿ ಮಾಡಿದ ಗಿಡ ಅಂತೇಳಿ ಲ್ಯಾಬ್ರೇಟ್ರಿಲಿ ಲಾಲ್ಬಾಗಿಂದ ತಂದಿರೋದು. ಇದ್ರ ಎಲೆನೇ ಆ ಥರ ಇರುತ್ತೆ, ಮಧ್ಯ ಮಧ್ಯ ಕಪ್ಪು ಕಪ್ಪಗೆ. ಇದು ಒಂದು ಕಾಯಿಲೆ ಅಲ್ಲ, ಎಲೆ ಇರೋದೇ ಆ ಥರ ಅದು. ಇದು ರಾತ್ರಿ ರಾಣಿ ಯೆಲ್ಲೋ ಕಲರು, ಅದು ಕಟ್ ಮಾಡಿಬಿಟ್ಟಿದ್ದೆ, ಇವಾಗ ಮತ್ತೆ ಚಿಗುರ್ತಾ ಇದೆ. ಇದು ನಾನು ಕ್ಲೀನ್ ಮಾಡ್ಬೇಕಾದ್ರೆ ಅಂಜೂರ ಹಣ್ಣು ಕಟಿಂಗ್ ಇಟ್ಟಿದ್ದೆ ಒಂದು, ನೋಡಿ ಆಗಲೇ ಚಿಗುರು ಸ್ಟಾರ್ಟ್ ಆಗಿದೆ. ಅಂಜೂರ ಹಣ್ಣಿನ ಬಗ್ಗೆ ಇನ್ನೊಂದು ಸರಿ ಯಾವಾಗಾರು ನಿಮಗೆ ಡೀಟೇಲಾಗಿ ವಿಡಿಯೋ ಮಾಡ್ತೀನಿ. ಇದು ಆನ್ಲೈನಲ್ಲಿ ತರಿಸಿದ್ದೆ ಅಲ್ವಾ, ಸ್ಟಾ ಜಾಮ್ ಇದೊಂದು ಚೇಪೆಕಾಯಿ ಗಿಡ. ಇದೂ ಚೇಪೆಕಾಯಿ ಗಿಡ ತುಂಬ ಚೆನ್ನಾಗಿ ಬಿಡ್ತಾ ಇದ್ದಾವೆ. ನಾನು ನಾನು ಮಹೇಶು ಪವಿತ್ರ ತರಿಸಿದ್ವು, ಅವು ತುಂಬ ಚೆನ್ನಾಗಿದ್ದಾವೆ ಗಿಡಗಳು. ಸಣ್ಣವಾದ್ರೂ ನಮಗೆ ಹೊಂದ್ಕೊಂಡ ತಕ್ಷಣ ನಮ್ಮ ಗಾರ್ಡನಲ್ಲಿ ಫಾಸ್ಟಾಗಿ ಬೆಳೀತಾ ಇದ್ದಾವೆ ಎಲ್ಲವೂ. ಆಮೇಲೆ ಇದೊಂದು ಸ್ವಲ್ಪ ಲೇಟ್ ಆಯಿತು, ಇವಾಗ ಸ್ವಲ್ಪ ಚೆನ್ನಾಗಿ ಚಿಗುರ್ತಾ ಇದೆ. ಇವನ್ನ ನಾನು ಊರಿಗೆ ಹೋಗೋ ಮುಂಚೆ ಮೂರು ತಿಂಗಳ ಕೆಳಗೆ ಆ ಚಿಕ್ಕ ಚಿಕ್ಕ ಪಾಟಲ್ಲೇ ರಿಪಾಟ್ ಮಾಡೋಗಿದ್ದೆ. ಇದು ಒಂದು ಚಿಕ್ಕ ಚಿಕ್ಕದಾಗಿ ಬಿಡುತ್ತೆ ಚೇಪೆಕಾಯಿ ಆ ಥರದ್ದು. ಅದು ಒಂದು ಮೂರೂ ಚೆನ್ನಾಗಿ ಬೆಳೀತಾ ಇದೆ. ಅದು ಗುಂಪು ಇದು ಬುಷಿಯಾಗಿ ಬೆಳೆದಿದೆ. ಇದು ಮಲ್ಬರಿ ಕಟಿಂಗ್ ಇಟ್ಟಿದ್ದೆ ನೋಡಿ, ಕ ಮಹೇಶ್ ತಂದು ಕೊಟ್ಟಿದ್ದು ಮಲ್ಬರಿ ಕಟಿಂಗ್ ಇಟ್ಟಿದ್ದು ಅದು. ಇದು ಇವಾಗ ಹಣ್ಣಾಗ್ತಾಯಿದೆ. ಅದರಲ್ಲಿ ಕೆಂಪಗಿರೋದು ಕಾ ಇದು ಹುಳಿ ಇರುತ್ತೆ, ಸ್ವಲ್ಪ ಕಪ್ಪಾದರೆ ಸಿಹಿ ಇರುತ್ತೆ ಅದು. ಇದರಲ್ಲಿ ಒಂದು ಸ್ವಲ್ಪ ಲಾಂಗ್ ಪ ಮಲ್ಬರಿ ಅಂತ ಬರುತ್ತೆ, ಉದ್ದುದ್ದ ಇರುತ್ತೆ, ಸ್ವಲ್ಪ ಸಣ್ಣ ಇರುತ್ತೆ. ಅದು ಆನ್ಲೈನ್ ನಾನು ಊರಿಂದ ತಂದಿದ್ದು. ಅದು ಗಿಡ ಕಾಯಿಯನ್ನು ಬಿಡುತ್ತೆ, ಹಣ್ಣಾಗಲ್ಲ, ಉದುರೋಗುತ್ತೆ. ಅದು ಇನ್ನೂ ಇದೆ, ಯಾವಾಗಾದ್ರು ತೋರಿಸ್ತೀನಿ ನಿಮಗೆ. ಇದು ಆಲ್ ಸ್ಪೈಸಸ್ಸು, ಆಲ್ ಸ್ಪೈಸಸ್ ನೋಡಿ, ಇದು ಈ ಥರ ಇರುತ್ತೆ. ಅಂದರೆ ಆಲ್ ಸ್ಪೈಸಸ್ ಅಂದರೆ ಇದ್ರ ಎಲೆ ಹಾಕಿದ್ರೆ ಚಕ್ಕೆ ಲವಂಗ ಎಲ್ಲ ಹಾಕಿದ ವಾಸನೆ ಇರುತ್ತೆ ಅಂತ ಹೇಳ್ತಾರೆ. ನಾನು ಇನ್ನೂ ಟ್ರೈ ಮಾಡಿಲ್ಲ, ತರಿಸಿಟ್ಕೊಂಡಿದ್ದೀನಿ. ಇದು ಪಲಾವ್ ಎಲೆ.
ತುಂಬ ಡ ಎಲೆಗಳೆಲ್ಲ ಇದಾಗ್ಬಿಟ್ಟಿತ್ತು, ಅವೆಲ್ಲ ತೆಗೆದ್ಮೇಲೆ ಇವಾಗ ಒಂದು ಮೂರು ಎಲೆ ಇದೆ. ಇದು ಮಾತ್ರ ತುಂಬ ಚೆನ್ನಾಗೈತೆ. ಎರಡು ಒಟ್ಟಿಗೆ ತಂದಿದ್ದು, ಆಲ್ಫೈಸಿಸ್ಸು ಪಲಾವ್ ಎಲೆ. ಅದು ಚೆನ್ನಾಗಿ ಚಿಗುರಿದೆ. ಇದು ಇವಾಗ ಸ್ವಲ್ಪ ಚೇತರಿಸ್ಕೊಳ್ತಾ ಇದೆ. ಪಲಾವ್ ಎಲೆ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಇದು ಒಣಗಿದ ಮೇಲೆ ಹಾಕಿದ್ರೆ ಸ್ವಲ್ಪ ವಾಸನೆ ಜಾಸ್ತಿ ಅಂತಾರೆ. ನೋಡಿ, ಇದು ಇನ್ನೂ ಅರಳಿಲ್ಲ, ನಿಧಾನವಾಗಿ ತುಂಬ ನಿಧಾನ ಅರಳ್ತಾ ಇದ್ದಾವೆ ಇವು. ಆ ಹುಳ ಬಂದಿದ್ವಲ್ಲ, ಆ ಹುಳ ಎಲ್ಲ ಸ್ವಲ್ಪ ತೆಗೆದ ಮೇಲೆ ಇವಾಗ ಒಂದೊಂದು ಹೂವು ಅರಳುತ್ತಾ ಇದ್ದಾವೆ ಅನಿಸುತ್ತೆ. ನಾನು ಎಷ್ಟು ಅರಳುತ್ತವೆ ಅಂತ ಗೊತ್ತಿಲ್ಲ. ಇದು ಗಲಾಟೆ ಹೂವು ಒಂದು ವೈಟ್ ಬಿಟ್ಟಿದೆ, ನೋಡೇ ಇಲ್ಲ ನಾನು. ಕೆಲಸ ಎಲ್ಲ ಮುಗಿಸೋಷ್ಟೊತ್ತಿಗೆ ಅದರ ಹೆಸಳೆಲ್ಲ ಉದುರೇ ಹೋಗಿದೆ. ಅದೊಂದು ಬೀಜ ಮಾಡ್ಕೋಬೇಕು ನೋಡ್ಕೊಂಡು. ಅಕಸ್ಮಾತು ಬೀಜ ಮಾಡ್ಕೊಳ್ಳದೇ ಇದ್ದರೂ ಯಾವ್ದಾದ್ರು ಪಾಟಲ್ಲಿ ಉದುರಿಸ್ಬಿಟ್ರೆ ಸಸಿ ಬರುತ್ತೆ. ಇಲ್ಲಿ ಸ್ವಲ್ಪ ಹಣ್ಣಿನ ಗಿಡ ಕೂಡ ಈ ಕಡೆ ತಂದಿಟ್ಟೆ ನಾನು. ಇದು ಏನೋ ಲಿಚ್ಚಿ ಲಿಚ್ಚಿ ಹಣ್ಣು ಲಾಸ್ಟ್ ನಮ್ಮ ಊರಿಂದ ಊರು ಬರುವ ತಗೊಂಬಂದೆ ಅಂತ ಹೇಳಿದ್ನಲ್ಲ, ಅದು ಚಿಕ್ಕ ಗಿಡನೇ ತಂದಿದ್ದೀನಿ. ಅದು ಇವಾಗ ಖಾಲಿ ಇತ್ತು ಒಂದು ಬಕೆಟ್ ಅಲ್ಮಂಡ ಬ ಒಣಗೋಯ್ತು ಅಂದ್ನಲ್ವ, ಅದರಲ್ಲಿ ಖಾಲಿ ಇತ್ತು, ಅದರಲ್ಲಿ ಇಟ್ಟಿದ್ದೀನಿ ಕವರ್ ಸಮೇತ. ಬದನೆ ಗಿಡಗಳೆಲ್ಲ ಚಿಗ ಪ್ರೂನ್ ಮಾಡ್ಕೊಂಡ್ಮೇಲೆ ಚಿಗುರಿ ಕಾಯಿನೂ ಸ್ಟಾರ್ಟ್ ಆಗಿದ್ದಾವೆ. ಹಳೆ ಗಿಡನೇ ಇದು. ಇದು ಸುಮಾರು ಎಂಟೊಂಬತ್ತು ತಿಂಗಳು ವರ್ಷ ಆಗ್ತಾನೆ ಬಂತು. ಅವಾಗಿನ ಗಿಡಗಳೇ ಚೆನ್ನಾಗಿರೋವನ್ನ ಪ್ರೂನ್ ಮಾಡಿದ್ದೀನಿ. ಡಿಸೆಂಬರ್ ಹೂವನು ಇವಾಗ ಪ್ರೂನ್ ಮಾಡಿದ್ಮೇಲೆ ಒಂದೊಂದೇ ಕಲರ್ ಹೂವು ಸ್ಟಾರ್ಟ್ ಆಗಿದ್ದಾವೆ. ಈ ಥರ ಎಲ್ಲ ಕ್ಲೀನ್ ಆದಮೇಲೆ ಸ್ವಲ್ಪ ಹೂವು ಎಲ್ಲ ಕಾಣಿಸ್ತಾ ಇದ್ದಾವೆ ಇದರಲ್ಲಿ ಗಾರ್ಡನಲ್ಲಿ. ಆಮೇಲೆ ಲಿಕ್ವಿಡ್ಗಳು ಇವಾಗ ವಾರದಲ್ಲಿ ಒಂದು ಸರಿ ಎಲ್ಲ ಎರಡು ಸರಿ ಕೊಡ್ತಾಯಿದ್ದೀನಿ ಮೇಲ್ಮೇಲೆ. ಅದು ನಾನು ಅಂದ್ಕೊಂಡಿರೋ ಲಿಕ್ವಿಡ್ ಅಲ್ಲದೆ ಅಲ್ಲೇ ಮ ಕೊಡಲೇಬೇಕಾಗಿರೋ ಲಿಕ್ವಿಡ್ ಇದ್ವಲ್ಲ ಅವನ್ನ ಕೊಡ್ತಾಯಿದ್ದೀನಿ. ಅದರಿಂದ ಸ್ವಲ್ಪ ಚೆನ್ನಾಗಿ ಚ ಇದಾಗಿದ್ದಾವೆ. ಆಮೇಲೆ ಇದು ಸಂಪಿಗೆ ಗಿಡ ನೋಡಿ, ಎಲೆ ಎಲ್ಲ ಫುಲ್ಲು ಯಾವತ್ತೂ ತೆಗೆದಿರಲಿಲ್ಲ. ಈ ಸರಿ ತುಂಬ ಡ ಇದಾಗಿದೆ ಅಂದಾಗ ತೆಗೆದಾಗ ಎಲ್ಲ ಕಣ್ಣಲ್ಲೂ ಚಿಗುರು ಕಾಣಿಸ್ತಾ ಇದೆ. ಅಲ್ಲಿಂದ ಬ್ರಾಂಚಸ್ಸು ನೋಡಿ ಖುಷಿಯಾಯಿತು. ನೋಡಿ, ಇಲ್ಲೆಲ್ಲ ಎಲೆ ಇರಲಿಲ್ಲ ಮೊದಲು, ನಮಗೆ ತುದಿ ಮಾತ್ರ ಎಲೆ ಬರೋವು. ಇವಾಗ ಪೂರ್ತಿ ಎಲೆ ತೆಗೆದ್ಮೇಲೆ ಮೇಲೆ ಒಂಚೂರು ಪ್ರೂನ್ ಮಾಡ್ದಂಗೆ ಮಾಡಿರೋದಕ್ಕೆ ಈ ಕಡೆ ಚಿಗುರ್ತಾ ಇದ್ದಾವೆ. ರೀಪಾಟ್ ಅಂತೂ ಮಾಡ್ಕೊಳಕ್ಕೆ ಹೋಗಿಲ್ಲ, ಬೇರೂ ಅಷ್ಟು ಬ ಆಗಿರೋದು ಕಾಣಿಸ್ತಾ ಇಲ್ಲ. ಇದು ನಾಗಸಂಪಿಗೆ, ಅದು ಚಿಗುರ್ತಾ ಇದೆ. ಇದು ಕೇಶವರ್ಧಿನಿ, ಇದು ಕಟಿಂಗಿಂದ ಬರುತ್ತೆ ಅಂತ ಗೊತ್ತಿರಲಿಲ್ಲ ನನಗೆ. ನೋಡೋಣ ಅಂತ ಎಲ್ಲ ದೊಡ್ಡದಾಗಿ ಬೆಳೆದಿದ್ದು ಕಟ್ ಮಾಡಿದಾಗ ಒಂದೆರಡು ಕಡ್ಡಿ ಸಿಗಿಸಿದ್ದೆ, ಚಿಗುರ್ತಾ ಇದೆ ನೋಡಿ. ಕಟಿಂಗಿಂದ ಈಸಿಯಾಗಿ ಬೆಳೆಸ್ಬೋದು ಕೇಶವರ್ಧಿನಿ. ಆಮೇಲೆ ಈ ಗಿಡ ನೆನಪಿರ್ಬೋದು ಎಲ್ಲರಿಗೆ, ಯಾರೋ ರೋಡಲ್ಲಿ ಒಂದು ತುಳಸಿ ಗಿಡ ಪಾಟ್ ಸಮೇತ ಒಂದು ಬ್ರಹ್ಮಕಮಲ ಇಟ್ಟೋಗ್ಬಿಟ್ಟಿದ್ರು, ಮ ಸಿಮೆಂಟ್ ಪಾಟು ಚೆನ್ನಾಗೇ ಇದ್ವು ಅಂತ ಹೇಳಿದ್ನಲ್ಲ, ಅವನ್ನ ತಂದು ನಾನು ಆರೈಕೆ ಮಾಡಿದೆ. ಇದು ತುಳಸಿ ಗಿಡ ಬರಲಿಲ್ಲ, ಬ್ರಹ್ಮಕಮಲ ಇವಾಗ ಮೊಗ್ಗಾಗ್ತಿದೆ. ನೋಡ್ಬಿಟ್ಟು ಖುಷಿ ಆಯಿತು. ಅವ್ರು ಏನಕ್ಕೆ ಆಚೆ ಇಟ್ಟು ಹೋಗಿದ್ರೋ ಗೊತ್ತಿಲ್ಲ, ಗಿಡ ಚೆನ್ನಾಗಿದೆ ಇವಾಗ ಬೆಳೀತಾ ಇದೆ. ಆಮೇಲೆ ಇಲ್ಲಿ ತೊಂಡೆ ಗಿಡ ಸ್ವಲ್ಪ ಎಲ್ಲ ಆರೈಕೆ ಮಾಡಿದ ಮೇಲೆ ಅದು ಬರ್ತಾಯಿದೆ, ಬಳ್ಳಿ ಥರ ಬರುತ್ತೆ. ಆಮೇಲೆ ನೆಕ್ಸ್ಟು ಮತ್ತೆ ಗಿಡ ಸೆಟ್ ಆಗೋಷ್ಟೊತ್ತಿಗೆ ಬಳ್ಳಿ ಕಟ್ ಬಳ್ಳಿ ಕಟ್ ಮಾಡಬೇಕು, ಕಟ್ ಮಾಡಿ ಇಟ್ಕೋಬೇಕು. ಅಲ್ಲೇವರೆಗೂ ಬೆಳೀಲಿ ಅಂತ ಬಿಟ್ಟಿದ್ದೀನಿ. ನೋಡಿ, ಇಲ್ಲೆಲ್ಲ ಗಲಾಟೆ ಹೂವಿನ ಹೋದ ಸರಿ ಇರವೆ ಹಳೆ ಗಿಡಗಳೇ ಇವು. ಆಮೇಲೆ ಹೂವು ಆಗೋಗಿರೋದು ಈ ಥರ ತೆಗೆದು ಬಿಡಬೇಕು. ತೆಗೆದ ತಕ್ಷಣ ಮತ್ತೆ ಹೂವು ಬರ್ತಾವೆ, ಇಲ್ಲಾಂದರೆ ಡಲ್ ಆಗ್ಬಿಡುತ್ತೆ ಗಿಡ. ಯಾವುದೇ ಹೂವು ಆಗಲಿ ತ ತರಕಾರಿ ಆಗಲಿ ಬೀಜಕ್ಕೆ ಬಿಡಬೇಡಿ. ತರಕಾರಿ ಆದರೆ ಇದು ಅಷ್ಟೇ, ಹೂವಿಂದು ಬೀಜ ಬರೋವರೆಗೂ ಬಿಡದೆ ಬಿಟ್ಟರೆ ಗಿಡ ಡಲ್ಲಾಗುತ್ತೆ. ನಾವು ಈ ಥರ ಕೀಳ್ತಾ ಇದ್ದರೆ ಸ್ವಲ್ಪ ದಿನ ಚಿಗುರಿ ಬಿಡ್ತಾ ಇರ್ತವೆ. ಇದು ಬುಟ್ಟಿ ಇತ್ತು, ಇದು ಮೂರು ಕಲರ್ ಅಂತೆ ಹೂವು ತೋರಿಸ್ತೀನಿ ನೋಡಿ. ಇಲ್ಲಿ ಯೆಲ್ಲೋ ಕಲರ್ ಬಿಟ್ಟಿದೆ, ಅದೇ ಥರ ಮೂರು ಕಲರು ಗಿಡ ಅಂತ ತಂದುಕೊಟ್ಟಿದ್ರು ಪವಿತ್ರ. ಚಿಕ್ಕ ನರ್ಸರಿ ಪಾಟು ಅವಾಗ ರೀಪಾಟ್ ಮಾಡ್ಕೊಂಡೆ. ಇದರಲ್ಲಿ ಮಾತ್ರ ಬುಟ್ಟಿ ಇತ್ತು. ಬುಟ್ಟಿ ತೆಗೆದು ಕ್ಲಿ ಹಾಕಿದ ತಕ್ಷಣ ತಿರ್ಗಾ ಮಾರನೇ ದಿನವೇ ಎಲೆ ಎಲ್ಲ ಫುಲ್ಲು ಡಲ್ ಆಗ್ಬಿಟ್ಟಿದ್ವು ಅವು. ಪೂರ್ತಿ ಎಲೆ ತೆಗೆದ್ಮೇಲೆ ಇವಾಗ ಚಿಗುರ್ತಾ ಇದೆ. ಅಂಜೂರ ಹಣ್ಣನ್ನು ಮತ್ತೆ ನಾನು ಕೆಲಸ ನಡಿಬೇಕಾದ್ರೆ ಒಂದು ಮೂರು ನಾಲ್ಕು ಹಣ್ಣು ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀವಿ ಅದರಲ್ಲಿ. ಇವಾಗ ಮತ್ತೆ ಕಾಯಿ ಹಣ್ಣು ಸ್ಟಾರ್ಟ್ ಆಗ್ತಾಯಿದ್ದಾವೆ. ಸೇವಂತಿಗೆ ಇದು ಯಾವಾಗಲೂ ಬಿಡೋದನ್ನು ಸ್ವಲ್ಪ ಬಿಡ್ತಾ ಇದ್ದಾವೆ ನಿಧಾನವಾಗಿ. ಇದು ಹೂವು ಆದ ತಕ್ಷಣ ಇನ್ನೊಂದು ಬರುತ್ತೆ, ಆ ಥರ ಬಿಡ್ತಾನೆ ಇರುತ್ತೆ. ಎಲ್ಲೋ ಆಮೇಲೆ ವೈಟು ಬೇರೆ ಕಲರೆಲ್ಲ ಸೀಸನ್ ಆಗೋಯ್ತಲ್ಲ, ಇನ್ನು ಸ್ವಲ್ಪ ಕಮ್ಮಿ ಆಗೋಯ್ತು ಅವು. ಸೀಸನಲ್ಲಿ ನಾನು ಇರಲಿಲ್ಲ ಹೂವು ಬಿಟ್ಟಾಗ. ಈ ಸರಿ ಎಲ್ಲ ಬಂದು ಆರೈಕೆ ಮಾಡಿದರೆ ಸ್ವಲ್ಪ ಹೂವು ಬಂದಿದೆ, ಆದರೆ ಅಷ್ಟು ಹೆಲ್ದಿ ಆಗಿಲ್ಲ. ಇದು ಪ ಮಿಲ್ಕ್ ವೈಟು, ಆಮೇಲೆ ಇದೊಂಥರ ಡಬಲ್ ಕಲರು. ಇವಾಗ ನೋಡಿ ಸ್ವಲ್ಪ ಸ್ವಲ್ಪ ಹೋದ ಸರಿ ಲಿಕ್ವಿಡ್ ಕೊಟ್ಟ ತಕ್ಷಣವೇ ಗಿಡಗಳ ಮೊಗ್ಗು ಹೂವು ಸ್ಟಾರ್ಟ್ ಆಗಿದ್ದಾವೆ. ಇದು ಗುಲಾಬಿ ರೆಡ್ ಕಲರು. ಇವತ್ತು ಯಾವ ಲಿಕ್ವಿಡ್ ಕೊಡ್ತೀನಿ ಅಂತ ನೋಡಿ. ಇದು ನಾನು ಎಲ್ಲ ಕ್ಲೀನ್ ಆದಮೇಲೆ ಅದರಲ್ಲಿ ಒಂದು ಸ್ವಲ್ಪ ಕಲ್ಲಂಗಡಿ ಹಣ್ಣಿನ ಸಿಪ್ಪೆ ಫ್ರೂಟ್ ಫರ್ಮೆಂಟೆಡ್ ಜ್ಯೂಸ್ ಮಾಡಿ ಕೊಟ್ಟಿದ್ದು ಒಂಚೂರು ಮಿಕ್ಕಿತ್ತು, ಅದನ್ನು ಹಂಗೆ ಇಟ್ಟೋಗಿದ್ದೆ, ಹೆಗ್ಗಣ ಕಡ್ದುಬಿಟ್ಟಿದ್ದೆ ಅದು. ಅದು ಆಮೇಲೆ ಬಾಳೆಹಣ್ಣಿನ ಸ್ವಲ್ಪ ಲಿಕ್ವಿಡ್ ಇತ್ತು ಹಳೆಯದು ಅದು. ಆಮೇಲೆ ಇನ್ನೂ ಒಂದು ಇದು ಡೈಕೋಟರ್ಮ, ಆ ಬಾಟ್ಲು ತೊಳೆದೆ. ಡೈಕೋಟರ್ಮ ಒಂಚೂರು ಇತ್ತು, ಒಂದೆರಡು ಚಮಚದಷ್ಟು. ಅವು ಮೂರು ಹಾಕಿ ಮ ಬಾಟ್ಲನ್ನು ತೊಳೆದು ಆ ಬಾಟ್ಲಲ್ಲಿರೋದೆಲ್ಲ ಬಂದು ಮೂರು ಹಾಕ್ಬಿಟ್ಟು ಒಂದು ನಾಲ್ಕು ದಿನ ಬಿಟ್ಟಿದ್ದೆ. ಅದ್ರ ನಾಲ್ಕು ದಿನ ಬಕೆಟಲ್ಲಿಟ್ಟು ಇವಾಗ ಇದಕ್ಕೆ ಟಬ್ಬು ಬಗ್ಸ್ಕೊಂಡಿದ್ದೀವಿ. ಬಕೆಟ್ಗೆ ನೀರು ಹಾಕಿ ಇಟ್ಕೊಳಕ್ಕೆ ಬರುತ್ತೆ ಅಂತ ನೋಡಿ ಈ ಥರ ಆಗಿದೆ ಇದು. ಇವಾಗ ಅದನ್ನು ನಾವು ಒಂದು ಲೀಟ್ರಿಗೆ ಇದು ಒಂದೂವರೆ ಲೀಟ್ರು ಈ ಬಾಟ್ಲಿಂದ ಒಂದು ಅರ್ಧ ಹಾಕಿ ಗಿಡಗಳಿಗೆ ಕೊಡ್ತಾಯಿದ್ದೀವಿ. ಸರಿ, ಮೂರು ಕಲ್ತಿದೆ ಇದರಲ್ಲಿ ಡೈಕೋಟರ್ಮ, ಆಮೇಲೆ ಬಾಳೆಹಣ್ಣಿನ ಲಿಕ್ವಿಡು, ಫ್ರೂಟ್ ಫರ್ಮೆಂಟೆಡ್ ಜ್ಯೂಸ್ ಎರಡು ಬಾಳೆಹಣ್ಣಿಂದು, ಆಮೇಲೆ ಕಲ್ಲಂಗಡಿ ಹಣ್ಣಿಂದು ಮೂರು ಸೇರಿಸಿ ಇವಾಗ ಕೊಡ್ತಾಯಿರೋದು. ಈ ಥರ ಮೇಲೆ ಮೇಲೆ ಕೊಡ್ತಾಯಿದ್ದೀನಿ. ಲಿಕ್ವಿಡ್ ಆದರೆ ಬೇಗನೆ ತಲುಪುತ್ತಲ್ಲ ಬೇರುಗಳಿಗೆ ಅಂತ ಸ್ವಲ್ಪ ಚೇತರಿಸ್ಕೊಂಡ್ಮೇಲೆ ಆಮೇಲೆ ನಾವು ಯಾವ್ದಾದ್ರು ಗಟ್ಟಿದು ಕೊಡ್ಬೋದು. ಇವಾಗ ಸದ್ಯಕ್ಕೆ ನಾನೇನು ಗಟ್ಟಿದು ಕೊಡೋಕ್ಕೋಗಲ್ಲ, ಈ ಥರ ಲಿಕ್ವಿಡ್ಗಳೇ ಕೊಟ್ಕೊಂಡು ಕಾಪಾಡ್ತೀನಿ. ನೆಕ್ಸ್ಟು ಏನಾದ್ರು ಬೇರೆ ಬೇರೆ ಕೊಟ್ಟಾಗೆಲ್ಲ ನಿಮಗೆ ಶೇರ್ ಮಾಡ್ತೀನಿ. ಈ ಥರ ಲಿಕ್ವಿಡ್ಗಳು ಕೊಡೋದ್ರಿಂದ ತುಂಬ ದಿನದಿಂದ ನಾವು ಗಿಡಗಳಿಗೆ ಏನೂ ಕೊಡದೇ ಇದ್ದಾಗ ಈ ಥರ ಲಿಕ್ವಿಡ್ಗಳು ಕೊಟ್ಟರೆ ಗಿಡಗಳು ಬೇಗನೆ ಅಬ್ಸರ್ವ್ ಮಾಡ್ಕೊಳುತ್ತೆ. ಅದಕ್ಕೆ ನಾನು ಹೇಳಿದ್ದೀನಿ, ಈ ಥರ ಮಾಡ್ಕೊಳ್ಳಿ ನೀವು. ಯಾವಾಗಲೂ ವರ್ಮಿ ಕಂಪೋಸ್ಟು ಅದು ಗಟ್ಟಿ ಗೊಬ್ಬರನೇ ಕೊಡಬೇಕು ಅಂತೀನಲ್ಲ, ಲಿಕ್ವಿಡ್ ಜಾಸ್ತಿ ಕೊಟ್ಟಷ್ಟು ಗಿಡಗಳೂ ಚೆನ್ನಾಗಿ ಬೆಳೆಯುತ್ತೆ. ನೀರು ಒಂದಿನ ಬಿಟ್ಟು ಒಂದು ಹಾಕ್ತಿರಲ್ವ, ಒಂದಿನ ಬಿಟ್ಟು ಒಂದಿನ ಹಾಕೋವಾಗ ನೀರು ಹಾಕೊಂಬ ಬದಲು ಇದನ್ನು ಒಂಚೂರು ಏನಾದ್ರು ಕಲಸ್ಬಿಟ್ಟು ಹಾಕೋದ್ರಿಂದ ಇನ್ನೂ ಚೆನ್ನಾಗಿ ಬೆಳೀತವೆ. ಚಳಿಗಾಲ ಬೇರೆ ಅಲ್ವಾ, ಒಂದಿನ ನೀರು ಹಾಕ್ತಾಯಿದ್ರು ತಡೆಯುತ್ತೆ. ಆದಷ್ಟು ಕಮ್ಮಿ ನೀರು ಹಾಕಿ, ಜಾಸ್ತಿ ಇದು ಮಾಡಬೇಡಿ. ಆಮೇಲೆ ಗಿಡಗಳ ಮಲ್ಚಿಂಗ್ ಮಾಡೋಕ್ಕೆ ಹೋಗಬೇಡಿ. ಏನಾದ್ರು ಕಸ ಗಿಸ ಎಲೆ ಉದುರಿದ್ರೆ ಆಗಿಂದಾಗಲೇ ತೆಗೆದ್ಬಿಡಿ. ಗಿಡಗಳಿಗೆ ಬಿಸಿಲು ಗಾಳಿ ಆಡೋಂಗೆ ಇಟ್ಟಿರಿ ಪಾಟ್ಗಳಲ್ಲಿ. ಆಮೇಲೆ ಇಲ್ಲ ಅಂದ್ರೆಗಿನ ಸ್ವಲ್ಪ ಫಂಗಸ್ಸು, ಆಮೇಲೆ ಇಲ್ಲ ಅಂದರೆ ಪಾಚಿ ಕಟ್ಟುತ್ತೆ ಇವು. ಆಮೇಲೆ ಖಾಲಿ ಇದ್ದಾವೆ ಅಂತೇಳ್ಬಿಟ್ಟು ಪಾಟ್ಗಳಿಗೆ ಒಣಗಕ್ಕೆ ಬಿಡಬೇಡಿ. ಸ್ವಲ್ಪ ಸ್ವಲ್ಪ ನೀರಾದರೂ ಹಾಕಬೇಕು. ಖಾಲಿ ಇರೋ ಪಾಟಲ್ಲೂ ಎರೆಹುಳ ಇರುತ್ತೆ, ಅದರಿಂದ ನೀವು ನೀರು ಹಾಕದೆ ಒಣಗಿಸ್ಬೇಡಿ. ಮಣ್ಣು ಒಣಗೋದ್ರ ಜೊತೆಗೆ ಅದ್ರಾಗಿರೋ ಬ್ಯಾಕ್ಟೀರಿಯಾ ಕೂಡ ಸತ್ತೋಗುತ್ತೆ. ಅದರಿಂದ ನೀವು ಯಾವುದು ಗಿಡ ಇಲ್ಲ ಅಂತ ಬಿಡಬೇಡಿ. ನಮಸ್ತೆ.